ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಹುಚ್ಚವ್ವನಹಳ್ಳಿ ಮಂಜುನಾಥ ಬಣದಿಂದ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಇಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ ದೇವರಮನೆ ಮಹೇಶಣ್ಣ ಹಾಗೂ ವಿಜಯನಗರ ಜಿಲ್ಲಾ ಕಾರ್ಯಾಧ್ಯಕ್ಷರು ಬಾಣದ ಕೃಷ್ಣ ಮತ್ತು ತಾಲೂಕಾ ಅಧ್ಯಕ್ಷ ಬಾಣದ ಮಾರುತಿ, ಜಿಲ್ಲಾ ಸಮಿತಿ ಹಾಗೂ ತಾಲೂಕಾ ಸಮಿತಿ ಅಧ್ಯಕ್ಷರಾದ ಪದಾಧಿಕಾರಿಗಳ ಜೊತೆ ಸಭೆ ನಡೆಸಿ ಚರ್ಚಿಸಿ ತಾಲೂಕಿನ ಕುಪ್ಪನಕೆರೆ ಗ್ರಾಮ ಘಟಕ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು. ಶ್ರೀ ದೇವರಮನೆ ಸಂತೋಷ್ ಕುಪ್ಪಿನಕೇರಿ ಗ್ರಾಮ ಘಟಕದ ಅಧ್ಯಕ್ಷರು, ಕೆಎಂ ಮಂಜುನಾಥ ಕುಪ್ಪಿನಕೆರೆ ಗ್ರಾಮ ಘಟಕದ ಪ್ರಧಾನ ಕಾರ್ಯದರ್ಶಿ, ಡಿ ಕರಿಯನಂದ ಕರಿಯನ ಹನುಮಂತಪ್ಪ ಕುಪ್ಪಿನಕೆರೆ ಗ್ರಾಮ ಘಟಕದ ಖಜಾಂಚಿ, ಎಂ ವೀರಣ್ಣ ಕುಪ್ಪಿನಕೆರೆ ಗ್ರಾಮ ಘಟಕ ಕಾರ್ಯದರ್ಶಿ, ಎಚ್ ಕೋಟೆಪ್ಪ ಕುಪ್ಪಿನಕೆರೆ ಗ್ರಾಮ ಘಟಕದ ಉಪಾಧ್ಯಕ್ಷರು, ಸಿಕೆ ಮಾರುತಿ ಕುಪ್ಪಿನಕೆರೆ ಗ್ರಾಮ ಘಟಕದ ಉಪಾಧ್ಯಕ್ಷರು, ದೇವರಮನೆ ಹನುಮಂತ ಕುಪ್ಪಿನಕೆರೆ ಗ್ರಾಮ ಘಟಕದ ಕಾರ್ಯದರ್ಶಿ. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ ದೇವರಮನೆ ಮಹೇಶ್, ವಿಜಯನಗರ ಜಿಲ್ಲಾ ಕಾರ್ಯಾಧ್ಯಕ್ಷರು ಬಾಣದ ಕೃಷ್ಣ, ತಾಲೂಕಾ ಅಧ್ಯಕ್ಷರು ಬಾಣದ ಮಾರುತಿ, ತಾಲೂಕಾ ಉಪಾಧ್ಯಕ್ಷರು ಎಂ ಓಬ್ಳೇಶ್, ರೈತ ಸಂಘದ ಪದಾಧಿಕಾರಿಗಳು ಮತ್ತಿತರರು ಪಾಲ್ಗೊಂಡಿದ್ದರು.
ವೇದಿಕೆ ಮೇಲೆ ಆಸೀನ.
ಕರ್ನಾಟಕ ರಾಜ್ಯ ರೈತ ಸಂಘ ಸ್ಟಾರ್ಟಿಂಗ್.
ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಹುಚ್ಚನಹಳ್ಳಿ ಮಂಜುನಾಥ್ ರಾಜ್ಯಾಧ್ಯಕ್ಷರು, ಬಾಣದ ಮಾರುತಿ ಕೂಡ್ಲಿಗಿ ತಾಲೂಕು ಅಧ್ಯಕ್ಷರು.
ಹಂಗಲ್ಲ, ರಾಜ್ಯ ಪ್ರಧಾನ ಕಾರ್ಯದರ್ಶಿ.
ರಾಜ್ಯ ಫಸ್ಟ್ ಹೆಸರು ಯಾರು ಇರ್ತಾರ ಫಸ್ಟ್ ಸ್ಟೇಟ್?
ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂತಹ ದೇವರಮನೆ ಮಹೇಶಣ್ಣನವರು ನೇತೃತ್ವದಲ್ಲಿ ಹಾಗೂ ಬಾಣದ ಬಣಕಾರ್ ಬಸವರಾಜ್ ಜಿಲ್ಲಾಧ್ಯಕ್ಷರು ವಿಜಯನಗರ ಜಿಲ್ಲೆ ಹಾಗೂ ಬಾಣದ ಮಾರುತಿ ಅಧ್ಯಕ್ಷರು ಕೂಡ್ಲಿಗಿ ತಾಲೂಕು ಹಾಗೂ ವಿಜಯನಗರ ಡಿಸ್ಟಿಕ್ ಕಾರ್ಯದರ್ಶಿಗಳಾದಂಥ ಕೃಷ್ಣಣ್ಣನವರು ಹಾಗೂ ಕೂಡ್ಲಿಗಿ ತಾಲೂಕು ಉಪಾಧ್ಯಕ್ಷರಾದಂಥ ಎಂ ಓಬಳೇಶಣ್ಣನವರು, ಇವರಿಗೆ ನಾನು ನಮಸ್ಕರಿಸುತ್ತಾ ನನ್ನ ಒಂದೆರಡು ಮಾತುಗಳನ್ನು ಆಡಲು ಇಷ್ಟಪಡುತ್ತೇನೆ.
ಕೂಡ್ಲಿಗಿ ತಾಲೂಕು ಓಬಳೇಶಣ್ಣನವರು.
ನಾನು ಇಲ್ಲಿ ಬಂದ ವೇದಿಕೆ ಮೇಲೆ ನಿಂತಿರ್ತಕ್ಕಂಥ ಕಾರಣ, ರೈತರ ಯಾವುದೇ ಕಷ್ಟಗಳಿದ್ರು ನಾವು ನೋಡಿದ್ದೀವಿ. ಸಣ್ಣವರಿದ್ದಲ್ಲಿ ಸಹ ಯಾವುದೇ ರೀತಿ ಮುಂದೆ ಇದ್ರೂ ಕೂಡ ಯಾವ್ದು ಅಧಿಕಾರಿಗಳು ಅವರಿಗೆ ರೆಸ್ಪಾನ್ಸ್ ಮಾಡೋದಿಲ್ಲ. ಏನಾದ್ರು ಒಂದು ಮೋಟ್ರ್ ಕೆಟ್ಟಿರ್ತವೆ, ಅವ್ರ ಹತ್ರ ಕರೆಂಟ್ಗಳೆಲ್ಲ ಬಿದ್ದೋಗಿರ್ತವೆ, ಹಾಕ್ಸಕ್ ದುಡ್ಡಿರೋದಿಲ್ಲ. ಅವ್ರಿಗೆ ಏನಾದ್ರು ಒಂದು ಗೌರ್ಮೆಂಟ್ ಕಡೆಯಿಂದ ನಾವು ಏನಾದ್ರು ಒದಗಿಸ್ಬೇಕಂದ್ರೆ ನಮ್ಮ ಹತ್ರ ಅಧಿಕಾರ ಇರಲ್ಲ. ಈ ತರ ಒಂದು ನಮಗೆ ಅಧಿಕಾರ ಇದ್ರೆ ದೊಡ್ಡವ್ರ ಹತ್ರ ಮಾತಾಡಿ, ಈಗ ಮಹೇಶಣ್ಣರು ಇರ್ತಾರೆ, ನಮ್ಮ ಏನೇ ಇದ್ರೆ ನಾವು ನೋಡಿರ್ತೀವಿ, ಕಣ್ಣಾರೆ ನೋಡಿರ್ತೀವಿ. ಅದನ್ನ ನಮ್ಮ ಕೈಲಿ ಬಗೆಹರ್ಸಕ್ ಆಗಲ್ಲ. ಬಗೆಹರ್ಸಕ್ ಹೋದ್ರು ಕೂಡ ನಮಗೆ ಅದು ರೆಸ್ಪಾನ್ಸ್ ಮಾಡಲ್ಲ. ನಾವ್ ಏನೇ ಹೇಳಿದ್ರು ಯಾವುದೇ ಅಧಿಕಾರಿಗಳು ನಮ್ಗೆ ರೆಸ್ಪಾನ್ಸ್ ಮಾಡೋದಿಲ್ಲ. ಹಾಗಾಗಿ ಈ ನಾನು ಇಲ್ಲಿ ಸೇರಿರೋ ಉದ್ದೇಶ ಅಂತಂದ್ರೆ, ಯಾವುದೇ ಒಂದು ಬಡವರಾಗ್ಲಿ ಶ್ರೀಮಂತರಾಗ್ಲಿ, ಒಟ್ಟು ಏನಪ್ಪಾ ಗೌರ್ಮೆಂಟ್ ಕಡೆಯಿಂದ ಅವ್ರಿಗೆ ಏನ್ ಆದಾಯ ಐತೆ ಅದು ಆಗ್ಬೇಕಂತ ಹೇಳಿ ನಾನು ಇದು ಅಧ್ಯಕ್ಷತೆಯನ್ನು ವಹಿಸ್ಕೊಂಡಿದ್ದೀನಿ. ಹಾಗೂ ಯಾವುದೇ ಸುತ್ತಮುತ್ತ ಹಳ್ಳಿಯಲ್ಲಿ ನನ್ನ ಕಣ್ಣಿಗೆ ಯಾವುದೇ ಒಂದು ಕಂಡು ಬಂದ್ರು ಕೂಡ ನಿಮಗೆ ಯಾವ್ದೊಂದು ಕಂಡು ಬಂದ್ರೆ ನಮಗೆ ತಿಳಿಸಿ, ನಾವು ಮಹೇಶಣ್ಣವ್ರಿಗೆ ತಿಳಿಸ್ತೀವಿ. ಹಾಗಾಗಿ ಎಲ್ಲರೂ ಸೇರಿ ಒಗ್ಗಟ್ಟಿಂದ ಅವರಿಗೆ ಬಗೆಹರಿಸ್ಬೇಕು, ರೈತರ ಕಷ್ಟನ ಬಗೆಹರಿಸ್ಬೇಕು ಅಂತ ಹೇಳಿ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮಂಜುನಾಥ್ ಬಣ ಇವರಿಗೆ ವಂದನೆ ಹೇಳ್ತಾ, ಹಾಗೆ ದೇವರಿ ದೇವರ ಮನೆ ಮಹೇಶಣ್ಣ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು, ಕರ್ನಾಟಕ ರಾಜ್ಯ ಸಂಘ ಸಂಘ ಹಾಗೂ ಹಸಿರು ಸೇನೆ, ಬಾಣದ ಕೃಷ್ಣಣ್ಣ ವಿಜಯನಗರ ಜಿಲ್ಲೆ ಕಾರ್ಯಾಧ್ಯಕ್ಷರು ಹಾಗೂ ಬಾಣದ ಮಾರುತಿ ಕೂಡ್ಲಿ ತಾಲೂಕು ಅಧ್ಯಕ್ಷರು ಹಾಗೂ ಓಬಳೇಶ್ ಓಬಳೇಶಣ್ಣನವರು ಕೂಡ್ಲಿ ತಾಲೂಕು ಉಪಾಧ್ಯಕ್ಷರು, ಎಲ್ಲರಿಗೂ ವಂದಿಸುತ್ತಾ ಹಾಗೂ ನಮ್ಮ ರೈತ ಸಂಘದ ಪದಾಧಿಕಾರಿಗಳಿಗೆ ಎಲ್ಲರಿಗೂ ವಂದಿಸುತ್ತಾ ನನ್ನ ಎರಡು ಮಾತನ್ನ ಹೇಳಕ್ ಇಷ್ಟಪಡ್ತೀನಿ. ರೈತ ಸಂಘ ರೈತ ಸಂಘ ಅಂದ್ರೆ ಇಡೀ ದೇಶದಲ್ಲೇ ಒಂದು ಅತ್ಯುತ್ತಮ ಸಂಘ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಯಾವುದೇ ರೈತ ಆಗ್ಲಿ ಬೆಳೆದ್ರೇನೆ ಇವತ್ತು ನಾವೆಲ್ಲ ಊಟ ಮಾಡ್ಲಿಕ್ಕೆ ಆ, ಇದಿರ್ತೈತಿ. ಇವತ್ತು ರೈತ ಬೆಳೆಯಲಿಲ್ಲ ಅಂದ್ರೆ ನಮ್ಗೆ ಊಟನೇ ಇಲ್ಲ, ಏನೂ ಇಲ್ಲ. ನಾವು ಯಾ ಕೋಟಿ ದುಡಿಬೋದು, ಯಾವ್ದು ದುಡ್ಡು ತಿನ್ನಕ್ಕಾಗಲ್ಲ, ಅನ್ನನೇ ತಿನ್ಬೇಕು. ಹಾ ಆದ್ರಿಂದ ಎಲ್ಲರೂ ರೈತರಿಗೆ ಬೆಂಬಲ ಸೂಚಿಸಿ, ಯಾವುದೇ ರೀತಿಯ ರೈತರಿಗೆ ಸಮಸ್ಯೆ ಆದ್ರೆ ಅವರಿಗೆ ನಾವು ಆ, ನಮ್ಮ ಕೈಲಾಗಿರ್ತಕ್ಕಂಥ ಸಹಾಯ ಮಾಡಿ ಅವರಿಗೆಲ್ಲರಿಗೂ ಹ್ಮ್, ಉಪಯೋಗ ಉಪಯೋಗ ಆಗೋ ರೀತಿಯಲ್ಲಿ ಕೆಲಸ ಮಾಡ್ಬೇಕೆಂದು ಕೇಳುತ್ತಾ, ಹಾಗೂ ನಮ್ಮ ಗ್ರಾಮೀಣ ಭಾಗದ ಅಧ್ಯಕ್ಷರಾಗಿರ್ತಕ್ಕಂಥ ಸಂತೋಷ್ ಅವರು ಅವರು ಕೂಡ ಮುಂದೆ ಎಲ್ಲ ರೀತಿಯ ಆ, ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಎಲ್ಲ ರೈತರ ಬ- ರೈತರ ಸಮಸ್ಯೆಗಳನ್ನು ಬಗೆಹರಿಸಿ, ಹಾಗೂ ಉಪಾಧ್ಯಕ್ಷರು ನಮ್ಮ ಕೋಟಿ ಮ- ಹಾಗೂ ಮಾರ್ತಣ್ಣ, ಹನುಮಂತು, ವೀರೇಶ್, ನಮ್ಮ ಮಂಜು, ಎಲ್ಲರಿಗೂ ಎಲ್ಲರೂ ಮುಂದೆ ನಿಂತು ನಮ್ಮೂರಾಗ ಯಾವುದೇ ರೀತಿ ರೈತ ಸಂಘ ಇಷ್ಟು ದಿನ ರೈತ ಸಂಘ ಹಿರಣ್ಣ ಆದ್ಮೇಲೆ ಯಾವ ರೀತಿ ರೈತ ಸಂಘ ಇದ್ದಿಲ್ಲ. ಈಗ ನಮ್ಮ ಓಬಳೇಶ್ನವರು ತಾಲೂಕು ಉಪಾಧ್ಯಕ್ಷರಾಗಿದ್ದಾರೆ. ಅವರ ಮುಖಾಂತರ ಅವರ ಸಮಕ್ಷಮದಲ್ಲಿ ಹಾಗೂ ನಮ್ಮ ಸರ್ ದೇವರ ಮನೆ ಮಹೇಶ್ ಸರ್ ಹಾಗೂ ಬಾಲಕೃಷ್ಣನ ಅವರು ಹಾಗೂ ಮಾರ್ತಣ್ಣ ಇವರೆಲ್ಲರ ಸಮ್ಮುಖದಾಗ ಯಾವುದೇ ಕುಂದು ಕೊರತೆ ಇರಲಿ, ನಮ್ಮೂರಲ್ಲಾಗಿರ್ಲಿ, ಪಕ್ಕದ ಹಳ್ಳಿಯಲ್ಲಾಗಿರ್ಲಿ, ತಾಲೂಕಲ್ಲಾಗಿರ್ಲಿ, ಜಿಲ್ಲೆದಾಗಿರ್ಲಿ, ಸಮಸ್ಯೆಗಳಿದ್ರೆ ನಾವೆಲ್ಲರೂ ಕೂಡಿ ಬಗೆಹರಿಸೋಣ. ಹಾಗೆ ಮುಂದಿನ ದಿನಗಳಲ್ಲಿ ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮೂರಲ್ಲಿ ಯುವಕರನ್ನೆಲ್ಲ ಒಂದು ಬಣವನ್ನಾಗಿ ನಾವು ಮಾಡೋಣ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ. ನನಗೆ ಮಾತನಾಡಲು ಅವಕಾಶ ಮಾಡಿರ್ತಕ್ಕಂಥ ತಮ್ಮೆಲ್ಲರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.